ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ ಡಾಕ್ಟರ್ BK Ram Praveen, Janata Ayurveda Hassan. ಓಂ ನಮೋ ಧನ್ವಂತರಿ ಮಾದ್ರೇಯಂ ಸರಾಸರಿ ವಂದಿತ ಪಾದ ಪದ್ಮಂ ಲೋಕೆ ಜರಾರೂಪೇ ಮೃತ್ಯುನಾಶಂ ದಾತಾರಂ ವಿಶ್ವವಿದೋಷಧೀನ ಧನ್ವಂತರೇ ರಮಾನಾಥಂ ಸರ್ವರೋಗ ನಿವಾರಕಂ ಆಯುರ್ವೇದ ಪ್ರವರ್ತರ ವಂದಿಪೇಶದಾಯಕಂ ಸರ್ವೇ ಜನ ಸುಖಿನೋ ಭವಂತು, ಸರ್ವೇ ಸಂತು ನಿರಾಮಯಂ. ಶಾಂತಿ ಶಾಂತಿ ಶಾಂತಿ. ವೀಕ್ಷಕರೇ, ಇವತ್ತಿನ ವಿಷಯ ಕೊಲೆಸ್ಟ್ರಾಲ್. ಕೊಲೆಸ್ಟ್ರಾಲ್ ಅಂದರೆ ಏನು, ಎಲ್ಲಿ ಉತ್ಪತ್ತಿಯಾಗುತ್ತದೆ, ಅದರ ವಿಧಗಳು ಯಾವುದು, ಅದು ಏರುಪೇರಾದರೆ ಏನು ತೊಂದರೆ ಆಗ್ತದೆ, ನಾರ್ಮಲ್ ವ್ಯಾಲ್ಯೂಸ್ ಏನು, ಹಾಗೂ ಇದು ದೇಹದಲ್ಲಿ ಯಾವ ರೀತಿ ದುಷ್ಪರಿಣಾಮವನ್ನು ಉಂಟು ಮಾಡ್ತದೆ ಹಾಗೂ ಇದಕ್ಕೆ ಪರಿಹಾರ ಏನು ಅನ್ನೋದನ್ನು ಇವತ್ತಿನ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ ವೀಕ್ಷಕರೇ. ಮೊದಲಿಗೆ ಕೊಲೆಸ್ಟ್ರಾಲ್. ಕೊಲೆಸ್ಟ್ರಾಲ್ ಅನ್ನೋದು ದೇಹದಲ್ಲಿ ಲಿವರಲ್ಲಿ ಉತ್ಪತ್ತಿಯಾಗುತ್ತದೆ. ಇದು ದೇಹಕ್ಕೆ ಪ್ರಮುಖವಾಗಿ ಬೇಕಾಗಿರ್ತಕ್ಕಂಥ ಒಂದು ಅಂಶ. ದೇಹದ ಒಂದು ಜೀವಕೋಶಗಳು, ಹಾರ್ಮೋನ್ಗಳು ಉತ್ಪತ್ತಿಯಲ್ಲಿ ಹಾಗೂ ಪ್ರಮುಖವಾಗಿ ಬ್ರೈನ್ ಉತ್ಪತ್ತಿಯಲ್ಲಿ ಇದು ಪ್ರಮುಖ ಪಾತ್ರ ವಹಿಸುತ್ತದೆ. ಹಾಗೂ ಆಹಾರ ಜೀರ್ಣ ಪ್ರಕ್ರಿಯೆಯಲ್ಲಿ ಬೈಲ್ ಜ್ಯೂಸ್ ಅಂತ ಒಂದು ಪಿತ್ತರಸ ಏನು ಉತ್ಪತ್ತಿಯಾಗುತ್ತೆ, ಇದಕ್ಕೆ ಪ್ರಮುಖವಾಗಿ ಬೇಕಾಗಿರ್ತಕ್ಕಂತಹದ್ದು ಈ ಕೊಲೆಸ್ಟ್ರಾಲ್. ಹಾಗೂ ವೈಟಮಿನ್ ಡಿ ಉತ್ಪತ್ತಿ ಎಲ್ಲಿ ಇದು ಪ್ರಮುಖ ಪಾತ್ರ ವಹಿಸುತ್ತದೆ. ದೇಹದ ಅಂಗಾಂಗ ರಚನೆಗಳಲ್ಲಿ, ನರಮಂಡಲಗಳ ರಚನೆಗಳಲ್ಲಿ ದೇಹದ ಒಂದು ಸಮತೋಲನ ಒಂದು ಇಟ್ಕೋಬೇಕು ಅಂತಂದರೆ ಈ ಕೊಲೆಸ್ಟ್ರಾಲ್ ಅಂಶ ಪ್ರಮುಖವಾಗಿ ಬೇಕಾಗಿರ್ತದೆ. ಹಾಗಾದರೆ ಈ ಕೊಲೆಸ್ಟ್ರಾಲ್ ಇಷ್ಟೆಲ್ಲ ಒಂದು ಕೆಲಸ ಮಾಡೋದ್ರಿಂದ ಕೊಲೆಸ್ಟ್ರಾಲ್ ಅಂದರೆ ಏನಕ್ಕೆ ಜನ ಭಯ ಪಡ್ತಾರೆ ಅಂತಂದರೆ, ಕೊಲೆಸ್ಟ್ರಾಲ್ಲಿ ಎರಡು ವಿಧ ಕೊಲೆಸ್ಟ್ರಾಲ್ ಇದೆ. ಒಂದು ಗುಡ್ ಕೊಲೆಸ್ಟ್ರಾಲ್, ಒಂದು ಬ್ಯಾಡ್ ಕೊಲೆಸ್ಟ್ರಾಲ್. ಈ ಗುಡ್ ಕೊಲೆಸ್ಟ್ರಾಲ್ನ ಏನಂತ ಹೇಳ್ತಾರಪ್ಪ ಅಂತಂತಂದರೆ ಹೈ ಡೆನ್ಸಿಟಿ ಲೈಪೋಪ್ರೋಟೀನ್ HDL ಅಂತಾರೆ. ಹಾಗೂ ಬ್ಯಾಡ್ ಕೊಲೆಸ್ಟ್ರಾಲ್ನ ಲೋ ಡೆನ್ಸಿಟಿ ಲೈಪೋಪ್ರೋಟೀನ್ ಅಂತ ಅಂತಾರೆ. ಈ ಬ್ಯಾಡ್ ಕೊಲೆಸ್ಟ್ರಾಲ್ ಏನು ಮಾಡ್ತಪ್ಪ ಅಂತಂದರೆ, ಈ ಬ್ಯಾಡ್ ಕೊಲೆಸ್ಟ್ರಾಲ್ ಯಾವುದರಿಂದ ಪ್ರಮುಖವಾಗಿ ಆಗುತ್ತೆ ಅಂತಂದರೆ ನಮಗೆ ಬರುತ್ತೆ ಅಂತಂದರೆ ನಾವು ತಿನ್ನೋ ಆಹಾರದಲ್ಲಿ ಅದು ಜಿಡ್ಡಿನಂಶ, ಅದರಲ್ಲೂ ಟ್ರಾನ್ಸ್ ಫ್ಯಾಟ್ ಅಂತ ಹೇಳ್ತಾರೆ. ಅದು ಬೇಕ್ರಿ ಐಟಮ್ಗಳು, ಕರ್ದಿರೋ ಹುರಿದಿರೋ ಪದಾರ್ಥಗಳು ಹಾಗೂ ಈ ಒಂದು ಪಿಜ್ಜಾ, ಬರ್ಗರ್, ಜಿಡ್ಡಿನಂಶಗಳು, ಈ ಥರ ಕೊಲೆಸ್ಟ್ರಾಲ್ ತಿನ್ನೋದ್ರಿಂದ ಈ ಕೊಲೆಸ್ಟ್ರಾಲ್ ಏನಾಗುತ್ತದೆ, LDL ಅನ್ನೋದು ಹೋಗಿ ರಕ್ತನಾಳಗಳಲ್ಲಿ ಹಾರ್ಟಿಗೆ ಸಂಬಂಧಪಟ್ಟ ಕೊರೊನರಿ ಆರ್ಟರಿ ಒಂದು ರಕ್ತನಾಳಗಳ ಒಳಗಡೆ ಎಂಡೋಥೀಲಿಯಂ ಅಂತ ಒಂದು ಲೈನಿಂಗ್ ಇರ್ತದೆ. ಈ ರಕ್ತನಾಳಗಳ ಒಳಗಡೆ ಶೇಖರಣೆ ಆಗಿಬಿಟ್ಟು ಹಾರ್ಟಿಗೆ ಸರಿಯಾದ ರೀತಿಯಲ್ಲಿ ರಕ್ತ ಸಂಚಾರ ಆಗದಲೇ ಹಾರ್ಟ್ ಅಟ್ಯಾಕ್ ಆಗುವ ಸಂಭವಗಳು ಹೆಚ್ಚಿರ್ತದೆ, ಕೊರೊನರಿ ಆರ್ಟರಿ ಡಿಸೀಸ್ ಆಗೋ ಸಂಭವ ಹೆಚ್ಚಿರ್ತದೆ ಹಾಗೂ ಕಾರ್ಡಿಯೋವ್ಯಾಸ್ಕ್ಯುಲರ್ ಡಿಸೀಸ್ಗಳಾಗೋ ಸಂಭವ ಹೆಚ್ಚು. ಹಾಗಾಗಿ ಜನ ಇದಕ್ಕೆ ಸ್ವಲ್ಪ ಭಯ ಪಡ್ತಾರೆ. ಹಾಗೂ ಇದು ಬ್ರೈನ್ಗೆ ಸಂಬಂಧಪಟ್ಟ ರಕ್ತನಾಳಗಳಲ್ಲಿ ಶೇಖರಣೆಯಾದರೆ ಸ್ಟ್ರೋಕ್ ಆಗೋ ಸಂಭವಗಳು ಹೆಚ್ಚಿರ್ತದೆ. ಹಾಗೆ ಆದ್ದರಿಂದ ಈ ಒಂದು ಕೊಲೆಸ್ಟ್ರಾಲ್ನ ಏರುಪೇರು ಆಗೋದಕ್ಕೆ ಏನಂತಾರೆ ಅಂದರೆ ಡಿಸ್ಲಿಪಿಡೇಮಿಯಾ ಅಂತ ಕರೀತಾರೆ. ಈ ಕೊಲೆಸ್ಟ್ರಾಲ್ ಅನ್ನೋದು ಹಾಗಾದರೆ ಯಾವ ಮಟ್ಟದಲ್ಲಿರಬೇಕು, ಯಾವ ರೇಂಜಲ್ಲಿರಬೇಕು ಅಂತಂದರೆ ಟೋಟಲ್ ಕೊಲೆಸ್ಟ್ರಾಲ್ 200 mg per ಡೆಸಿಲೀಟರ್ಗಿಂತ ಕಡಿಮೆ ಇರಬೇಕು. ಹಾಗೂ HDL high density lipoprotein ಅನ್ನೋದು 40ರಿಂದ 60 mg per decilitre ಒಳಗಡೆ ಇರಬೇಕು. ಹಾಗೂ LDL low density lipoprotein 100 mg per decilitre ಒಳಗಡೆ ಇರಬೇಕು. ಹಾಗೂ ಈ ಟ್ರೈಗ್ಲಿಸರೈಡ್ಸ್, ನಾವು ಏನು ತಿಂದ ಆಹಾರ ತಕ್ಷಣ ಟ್ರೈಗ್ಲಿಸರೈಡ್ಸ್ ಆಗಿ ಕನ್ವರ್ಟ್ ಆಗುತ್ತೆ. ಈ ಟ್ರೈಗ್ಲಿಸರೈಡ್ 150 mg per decilitre ಒಳಗಡೆ ಇರಬೇಕು. ಹಾಗೂ VLDL very low density lipoprotein ಇದು 30 mg per decilitre ಒಳಗಡೆ ಇರಬೇಕು. ಹಾಗಾದರೆ ನಾವು ಇವಾಗ ಯಾವ ರೀತಿ ಆಹಾರವನ್ನು ತೆಗೆದುಕೋಬೇಕು ಅಂತ ಹೇಳ್ತೀನಿ. ಇದನ್ನು ದಯವಿಟ್ಟು ನೋಟ್ ಮಾಡ್ಕೊಳ್ಳಿ ವೀಕ್ಷಕರೇ. ನಾನು ಯಾವ್ಯಾವ ಪದಾರ್ಥಗಳನ್ನ, ಯಾವ್ಯಾವ ಆಹಾರಗಳನ್ನ, ತರಕಾರಿಗಳನ್ನ ದಿನನಿತ್ಯ ಸೇವನೆ ಮಾಡಬೇಕು ಅಂತ ಹೇಳ್ತೀನಿ. ಪ್ರಮುಖವಾಗಿ ನಾವು ಗ್ರೀನ್ ಲೀಫಿ ವೆಜಿಟೇಬಲ್ಸ್, ನಾವು ತಿನ್ನೋ ಆಹಾರದಲ್ಲಿ ಊಟದಲ್ಲಿ ಪ್ರಮುಖವಾಗಿ ಅನ್ಪಾಲಿಶ್ಡ್ ರೈಸು ಉಪಯೋಗಿಸ್ಬೇಕು, ಅನ್ಪಾಲಿಶ್ಡ್ ಬಾಯ್ಲ್ಡ್ ರೈಸ್ ಉಪಯೋಗಿಸ್ಬೇಕು. ಆಹಾರದಲ್ಲಿ ಊಟದಲ್ಲಿ ಒಂದು ತರಕಾರಿ ಪಲ್ಯ, ಒಂದು ಸೊಪ್ಪಿನ ಪಲ್ಯ, ಒಂದು ಕಾಳಿನ ಪಲ್ಯ ಮಸ್ಟ್ ಮುಖ್ಯವಾಗಿ ಇರಲೇಬೇಕಾಗ್ತದೆ. ಹಾಗೂ ಏನಪ್ಪ ಅಂದರೆ ಅಗಸೆ ಬೀಜ, ಯಾವ ರೀತಿ ಒಂದು ಒಳ್ಳೆ ಕೊಲೆಸ್ಟ್ರಾಲ್ ನಮಗೆ ಯಾವ್ಯಾವುದ್ರಲ್ಲಿ ಸಿಗ್ತದೆ ಅಂತಂದರೆ ಅಗಸೆ ಬೀಜ, ಫ್ಲ್ಯಾಕ್ಸ್ ಸೀಡ್ಸ್. ಈ ಫ್ಲ್ಯಾಕ್ಸ್ ಸೀಡ್ಸಲ್ಲಿ ಏನಿರ್ತಪ್ಪ ಅಂತಂದರೆ ಪ್ರಮುಖವಾಗಿ ಲಿಗ್ನೇನ್ಸ್ ಅಂತ ಒಂದು ಅಂಶ ಇರ್ತದೆ. ಇದು BP ಹೆಚ್ಚಾಗೋದನ್ನು ಕಂಟ್ರೋಲ್ ಮಾಡ್ತದೆ. ಹಾಗೂ ಇದರಲ್ಲಿ ಎಯಲ್ಲಿ ಆಲ್ಫಾ ಲಿನೋಲೆನಿಕ್ ಆ್ಯಸಿಡ್ ಅಂತ ಇರ್ತದೆ. ಈ ಆಲ್ಫಾ ಲಿನೋಲಿನಿಕ್ ಏನು ಮಾಡ್ತದಪ್ಪ ಅಂತಂದರೆ ದೇಹದಲ್ಲೇ ಹಾರ್ಟನ್ನು ರೇಟ್ ರಿದಮ್ನ ಕಂಟ್ರೋಲ್ ಒಂದು ಮಾಡ್ತದೆ. ಹಾಗೂ ಇದ್ರ ಜೊತೆಗೆ ಒಮೆಗಾ 3 ಫ್ಯಾಟಿ ಆ್ಯಸಿಡ್ಸ್ ಇರ್ತದೆ. ಇದು ಒಮೆಗಾ 3 ಫ್ಯಾಟಿ ಆ್ಯಸಿಡ್ಸ್ ದೇಹದಲ್ಲಿ ಒಂದು ಇನ್ಫ್ಲಮೇಷನ್ ಆಗೋದನ್ನು ತಡೆಯುತ್ತದೆ. ಹಾಗೂ ಪ್ರಮುಖವಾಗಿ ಫೈಬರ್, ನಾರಿನಂಶ ಇರ್ತದೆ, ಸಾಲ್ಯುಬಲ್ ಇನ್ಸಾಲ್ಯುಬಲ್ ಫೈಬರ್. ಇದು ಏನು ಮಾಡ್ತಪ್ಪ ಅಂತಂದರೆ ದೇಹದಲ್ಲಿ ಕೆಟ್ಟ ಕೊಲೆಸ್ಟ್ರಾಲ್ನ ಕಡಿಮೆ ಮಾಡಿ ಒಳ್ಳೆ ಕೊಲೆಸ್ಟ್ರಾಲ್ನ ಜಾಸ್ತಿ ಮಾಡ್ತದೆ. ಮುಂದೆ ಯಾವ ರೀತಿ ಅಂತಂದರೆ ಒಂದು ಸ್ಟ್ರಾಬೆರಿ, ಈ ಬೆರ್ರೀಸ್, ಈ ಫ್ರೂಟ್ಗಳು, ಸ್ಟ್ರಾಬೆರಿ ಫ್ರೂಟ್ ಇದೇನು ಮಾಡಪ್ಪ ಅಂದರೆ ಇದರಲ್ಲೂ ನಾರಿನಂಶ ಜಾಸ್ತಿ ಇರ್ತದೆ. ಇದು ಕೆಟ್ಟ ಕೊಲೆಸ್ಟ್ರಾಲ್ನ ಕಡಿಮೆ ಮಾಡಿ ಒಳ್ಳೆ ಕೊಲೆಸ್ಟ್ರಾಲ್ನ ಜಾಸ್ತಿ ಮಾಡಿ ಕಾರ್ಡಿಯೋವ್ಯಾಸ್ಕ್ಯುಲರ್ ಡಿಸೀಸ್, ಹಾರ್ಟ್ ಸಂಬಂಧಪಟ್ಟ ಕಾಯಿಲೆಗಳನ್ನ ತಡೀತದೆ. ಹಾಗೂ ಸಿಟ್ರಸ್ ಫ್ರೂಟ್ಸ್ ಅಂತಂದರೆ ಈ ಲೆಮನ್ ಮುಂತಾದವು. ಈಗ ನಾವು ಯಾವುದೇ ಒಂದು ಜಿಡ್ಡಿನ ಒಂದು ಇದಿದ್ದರೆ, ಯಾವುದೋ ಒಂದು ಪಾತ್ರೆ, ಒಂದು ಮನೆಯಲ್ಲಿ ಒಂದು ಪಾತ್ರೆ ತೊಳಿಬೇಕಾದ್ರೆ ಆಗಲಿ, ಜಿಡ್ಡಿನ ಅಂಶ ಜಾಸ್ತಿ ಇತ್ತು ಅಂದರೆ ಅದು ಹೋಗೋಕ್ಕೆ ಈ ಹುಳಿ ಅಂಶ, ನಿಂಬೆಹಣ್ಣು ಈ ಥರದ್ದನ್ನು ರಸದಲ್ಲಿ ಒಂದು ತೆಗಿತಾರೆ. ಹಾಗಾಗಿ ಇದೇ ರೀತಿ ನಮ್ಮ ದೇಹದಲ್ಲಿ ರಕ್ತನಾಳಗಳ ಒಳಗಡೆ ಕೊಬ್ಬು ಶೇಖರಣೆಯಾಗಿದ್ದರೆ ಈ ವಿಟಮಿನ್ ಸಿ, ಈ ಸಿಟ್ರಸ್ ಫ್ರೂಟ್, ಈ ಲೆಮನ್, ಈ ಥರ ನಿಂಬೆಹಣ್ಣನ್ನು ಜಾಸ್ತಿ ಉಪಯೋಗಿಸೋದ್ರಿಂದ ಈ ರಕ್ತದ ನಾಳಗಳ ಒಳಗಡೆ ಶೇಖರಣೆಯಾಗಿರ್ತಕ್ಕಂತಹ ಒಂದು ಕೊಬ್ಬನ್ನು ಒಡೆದಾಕುತ್ತದೆ, ಆ ಪ್ಲೇಕ್ಸ್ ಫಾರ್ಮೇಷನ್ನ ತಡೀತದೆ. ಹಾಗೂ ರಕ್ತ ಸಂಚಾರ ಸರಾಗವಾಗಿ ಆಗಿ ಹಾರ್ಟ್ಗೆ ಸಂಬಂಧಪಟ್ಟ ಕಾಯಿಲೆಗಳು ಬರೋದನ್ನು ತಡೀತದೆ. ಹಾಗೂ ಓಟ್ಸ್, ನೆಕ್ಸ್ಟ್ ಓಟ್ಸ್ ಯಾವುದಪ್ಪ ಅಂತಂದರೆ ಓಟ್ಸ್ ತಿನ್ನೋದ್ರಿಂದ ಇದರಲ್ಲಿ ನಾರಿನಂಶ ಜಾಸ್ತಿ ಇರೋದ್ರಿಂದ ಕಾರ್ಡಿಯೋವ್ಯಾಸ್ಕ್ಯುಲರ್ ಡಿಸೀಸ್ ಹಾಗೂ ಹಾರ್ಟ್ ಸಂಬಂಧ ಕಾಯಿಲೆಗಳು ಬರೋದನ್ನು ತಡೀತದೆ. ಒಳ್ಳೆ ಕೊಲೆಸ್ಟ್ರಾಲ್ನ ಜಾಸ್ತಿ ಮಾಡ್ತದೆ, ಕೆಟ್ಟ ಕೊಲೆಸ್ಟ್ರಾಲ್ನ ಕಡಿಮೆ ಮಾಡ್ತದೆ. ಪ್ರಮುಖವಾಗಿ olive oil mono unsaturated fatty acids ಇರ್ತದೆ. ಆಹಾರದಲ್ಲಿ ಆಲಿವ್ ಆಯಿಲ್ ಉಪಯೋಗಿಸೋದ್ರಿಂದ ಈ ಒಂದು ಒಳ್ಳೆ ಕೊಲೆಸ್ಟ್ರಾಲ್ ಜಾಸ್ತಿಯಾಗಿ ಹಾರ್ಟಿಗೆ ಸಂಬಂಧಪಟ್ಟ ಕಾಯಿಲೆಗಳು ಬರೋದನ್ನು ತಡೆಯಬಹುದು.
ಹಾಗೂ ಈಗ ತರಕಾರಿಗಳಲ್ಲಿ ಯಾವ್ದು ಮೇನಾಗಿ ಅಂತಂದರೆ ಈ ಆನಿಯನ್ ಅಂತಂದರೆ ಈರುಳ್ಳಿ, ಈರುಳ್ಳಿಯಲ್ಲಿ ಕ್ವೆರ್ಸಿಟಿನ್ ಅಂತ ಒಂದು ಅಂಶ ಇರ್ತದೆ. ಹಾಗೂ ಬೆಳ್ಳುಳ್ಳಿ ಅಲುಸಿನ್ ಅಂಶ ಅಂತ ಇರ್ತದೆ. ಟೊಮೆಟೊದಲ್ಲಿ ಲೈಕೋಪಿನ್ ಇರ್ತದೆ. ಇವೆಲ್ಲದು ಏನಪ್ಪ ಅಂತಂದರೆ ದೇಹದಲ್ಲಿ ಆರೋಗ್ಯವನ್ನು ಕಾಪಾಡ್ಕೊಳ್ಳೋದಕ್ಕೆ, ಕೊಲೆಸ್ಟ್ರಾಲ್ನ ಕಡಿಮೆ ಮಾಡೋದಕ್ಕೆ, ಕೆಟ್ಟ ಕೊಲೆಸ್ಟ್ರಾಲ್ನ ಒಳ್ಳೆ ಕೊಲೆಸ್ಟ್ರಾಲ್ನ ಜಾಸ್ತಿ ಮಾಡೋದಕ್ಕೆ ಸಹಾಯಕವಾಗಿರ್ತದೆ. ನೆಕ್ಸ್ಟ್ ಏನಪ್ಪ ಅಂತಂದರೆ ಬೀಟ್ರೂಟ್. ಬೀಟ್ರೂಟಲ್ಲಿ ಬೀಟಿನ್ ಅಂತ ಒಂದು ಅಂಶ ಇರ್ತದೆ. ಹಾಗೂ ಇದರ ಪ್ರಮುಖವಾಗಿ ಫೋಲೇಟ್ ಅಂದರೆ ವಿಟಮಿನ್ B9 ಇರ್ತದೆ. ಹಾಗೂ ಇದರಲ್ಲಿ ಏನಪ್ಪ ಅಂತಂದರೆ ಬೀಟ್ರೂಟಲ್ಲಿ ಡಯಟರಿ ನೈಟ್ರೇಟ್ಸ್ ಇರುತ್ತೆ. ಈ ನೈಟ್ರೇಟ್ಸ್ ಇದು ತಿಂದ ತಕ್ಷಣ ಇದು ನೈಟ್ರಿಕ್ ಆಕ್ಸೈಡಾಗಿ ಕನ್ವರ್ಟ್ ಆಗಿ ದೇಹದಲ್ಲಿ ರಕ್ತನಾಳಗಳ ಒಳಗಡೆ ರಕ್ತನಾಳಗಳನ್ನ ಸ್ವಲ್ಪ ಅಗಲ ಮಾಡ್ತದೆ, ರಕ್ತ ಸಂಚಾರ ಸರಾಗವಾಗಿ ಆಗೋಂಗೆ ಮಾಡ್ತದೆ ಹಾಗೂ ಫ್ಲೆಕ್ಸಿಬಲ್ ಮಾಡ್ತದೆ. ಈ ಒಂದು ರಕ್ತನಾಳಗಳನ್ನ ಒಂದು ಫ್ಲೆಕ್ಸಿಬಲ್ ಮಾಡೋದ್ರಿಂದ ಆರೋಗ್ಯ, ರಕ್ತ ಸಂಚಾರ ಚೆನ್ನಾಗಾಗಿ ಹಾರ್ಟಿಂದು, ಬ್ರೈನಿಂದು ಎಲ್ಲ ಒಂದು ಆರೋಗ್ಯವನ್ನು ಚೆನ್ನಾಗಿ ಕಾಪಾಡ್ಕೋಬಹುದು. ಹಾಗೂ ಗ್ರೀನ್ ಲೀಫಿ ವೆಜಿಟೇಬಲ್, ಹಸಿರು ತರಕಾರಿಗಳನ್ನ ಆದಷ್ಟು ಉಪಯೋಗಿಸಬೇಕು. ಹಾಗೂ ಬೀನ್ಸಲ್ಲಿ ಏನಿರ್ತಪ್ಪ ಅಂತಂದರೆ ಬೀನ್ಸ್ ಕಾಳುಗಳಲ್ಲಿ ಈ ನಾರಿನಂಶ ಜಾಸ್ತಿ ಇರೋದ್ರಿಂದ ಈ ದೇಹದಲ್ಲಿ ಇರ್ತಕ್ಕಂತಹ ಒಂದು ಕೆಟ್ಟ ಅಂಶಗಳನ್ನ ಒಂದು ತೆಗೆದಾಕ್ತದೆ. ಹಾಗೂ ಪ್ರಮುಖವಾಗಿ ಈ ಟರ್ಮರಿಕ್ ಏನಂತ ಹೇಳ್ತಾರಪ್ಪ ಅಂತಂದರೆ ಈ ಟರ್ಮರಿಕ್ನ ಗೋಲ್ಡನ್ ಸ್ಪೈಸ್ ಅಂತ ಕರೀತಾರೆ. ಹಾಗೆ ಇವಾಗ ಒಂದು ನಾನು ಇದನ್ನು ಹೇಳಿದೆ ಯಾವುದು, ಈ ಒಂದು ಫ್ಲ್ಯಾಕ್ಸ್ ಸೀಡ್ಸ್, ಅಗಸೆ ಬೀಜನ power house of the nutrients ಅಂತಾರೆ. ಅದೇ ರೀತಿ ಟರ್ಮರಿಕ್ ಒಂದು ಅರಿಶಿಣನ ಗೋಲ್ಡನ್ ಸ್ಪೈಸ್ ಅಂತ ಕರೀತಾರೆ. ಇದು ಪ್ರತಿಯೊಂದು ಅಡುಗೆಯಲ್ಲಿ ಅರಿಶಿಣ ಉಪಯೋಗಿಸೋದು ತುಂಬಾ ಒಳ್ಳೆಯದು. ಇದು ಆ್ಯಂಟಿ ಇನ್ಫ್ಲಮೇಟರಿ. ಇದು ದೇಹದಲ್ಲಿ ಇರ್ತಕ್ಕಂತಹ ಕೆಟ್ಟ ಒಂದು ಜಿಡ್ಡಿನಂಶನ ತೆಗೆಯುತ್ತದೆ. ಆ್ಯಂಡ್ ಒಂದು ಊತ, ದೇಹಕ್ಕೆ ಒಂದು ಕೆಟ್ಟ ಅಂಶಗಳನ್ನ ತೆಗೆದು ಆರೋಗ್ಯವನ್ನು ಕಾಪಾಡ್ಕೋಬಹುದು. ಹಾಗೂ ಚಕ್ಕೆ, ಸಿನ್ನಮಾಲ್ಡಿಹೈಡ್ ಅಂತ ಇರ್ತಾರೆ. ಈ ಸಿನ್ನಮನ್ನ ಏನು ಮಾಡ್ತಾರೆ, ಈ ಚಕ್ಕೆ ಅಂಶ ರಕ್ತನಾಳಗಳ ಒಳಗಡೆ ಶೇಖರಣೆ ಆಗ್ತಹ ಕೊಬ್ಬನ್ನು ಒಂದು ಕೆರೆಯೋದು ಅಂತಂದರೆ ಆ ಕೊಬ್ಬಿನ ಶೇಖರಣೆ, ಕೆಟ್ಟ ಕೊಬ್ಬನ್ನು ಶೇಖರಣೆ ಮಾಡೋದನ್ನು ತಡೆಯುತ್ತದೆ. ಹಾಗೂ ಪ್ರಮುಖವಾಗಿ ಈ ಬ್ರಾಕೋಲಿ ಇರ್ಬೋದು, ಈ ಕಾಲಿಫ್ಲವರ್, ಈ ಒಂದು ಕೋಸು, ಈ ಥರ ಒಂದು ಆಹಾರ ಪದಾರ್ಥಗಳನ್ನ, ತರಕಾರಿಗಳನ್ನ ಹೆಚ್ಚೆಚ್ಚು ಉಪಯೋಗಿಸ್ಕೋಬೇಕು. ಹಾಗೂ ತರಕಾರಿಗಳಲ್ಲಿ ಪ್ರಮುಖವಾಗಿ ಬೆಂಡೆಕಾಯಿ, ಬದನೆಕಾಯಿ, ಇದರಲ್ಲಿ ಸಾಲ್ಯುಬಲ್ ಫೈಬರ್, ಇನ್ಸಾಲ್ಯುಬಲ್ ಫೈಬರ್ ಇರೋದ್ರಿಂದ, ನಾರಿನಂಶ ಇರತಕ್ಕಂಥ ಇರೋದ್ರಿಂದ, ಈ ಲೋಳೆ ಲೋಳೆಯಾಗಿರತಕ್ಕ ಇರೋದ್ರಿಂದ ದೇಹದ ಕೆಟ್ಟ ಅಂಶಗಳು ನಿರ್ಮೂಲನೆ ಆಗೋದ್ರಲ್ಲಿ ಒಂದು ಸಂಶಯ ಇಲ್ಲ. ಹಾಗೂ ಪ್ರಮುಖವಾಗಿ ಡಾರ್ಕ್ ಚಾಕ್ಲೇಟ್, ಈ ಡಾರ್ಕ್ ಚಾಕ್ಲೇಟ್ ಉಪಯೋಗಿಸೋದ್ರಿಂದ ಏನಾಗ್ತಪ್ಪ ಅಂತಂದರೆ ಇದು ರಕ್ತನಾಳಗಳ ಒಳಗಡೆ ಇರ್ತಕ್ಕಂಥ ಎಂಡೋಥೀಲಿಯಂ ಅನ್ನೋ ಒಂದು ಲೇಯರಲ್ಲಿ ಇದನ್ನು ಆ ಡ್ಯಾಮೇಜ್ ಆಗೋದನ್ನು ತಡೀತದೆ. ಇದು ಏನಪ್ಪ ಅಂತಂದರೆ ರಕ್ತದಲ್ಲಿ ಕೆಟ್ಟ ಒಂದು ಕೊಬ್ಬು ಶೇಖರಣೆ ಆಗೋದನ್ನು ನಿರ್ಮೂಲನೆ ಮಾಡ್ತದೆ. ಹಾಗೂ ಪ್ರಮುಖವಾಗಿ ಗ್ರೀನ್ ಟೀ ಪ್ರತಿನಿತ್ಯ ಉಪಯೋಗಿಸೋದ್ರಿಂದ ವೆಯ್ಟ್ ಲಾಸ್ ಆಗ್ತದೆ, ಜೊತೆಗೆ ಕೆಟ್ಟ ಕೊಲೆಸ್ಟ್ರಾಲ್ನ ನಿರ್ಮೂಲನೆ ಆಗ್ತದೆ. ಹಾಗೂ ಈ ಗ್ರೀನ್ ಲೀಫಿ ವೆಜಿಟೇಬಲ್ಸ್ ಇರ್ಬೋದು, ತರಕಾರಿಗಳಿರ್ಬೋದು, ಪ್ರಮುಖವಾಗಿ ಮಜ್ಜಿಗೆಗೆ ಏನಪ್ಪ ಅಂತಂದರೆ ಒಂದು ಬೆಳ್ಳುಳ್ಳಿ ಹೆಸರು ಹಾಕ್ಕೊಂಡು ಹಾಗೂ ಕುಡಿಯೋದ್ರಿಂದ, ಹಾಗೂ ಈ ಕರಿಬೇವಿನ ಸೊಪ್ಪಲ್ಲಿ ಪ್ರಮುಖವಾಗಿ ಈ ಐರನ್ ಅಂಶ ಜಾಸ್ತಿ ಇದೆ ಹಾಗೂ ಕೆಟ್ಟ ಕೊಲೆಸ್ಟ್ರಾಲ್ನ ಹೊಡೆದಾಕೋ ಅಂಶ ಜಾಸ್ತಿ ಇದೆ, ನಾರಿನ ಅಂಶ ಜಾಸ್ತಿ ಇದೆ. ಮೆಂತ್ಯೆ, ಕರ್ಬೇವಿನ ಸೊಪ್ಪು, ಮೆಂತ್ಯೆ, ಈರುಳ್ಳಿ, ಬೆಳ್ಳುಳ್ಳಿ, ನಾನು ಇವು ಏನೇನೆಲ್ಲ ಹೇಳಿದ್ದೀನಿ, ತರಕಾರಿಗಳು, ಸೊಪ್ಪು ಇವೆಲ್ಲ ಉಪಯೋಗಿಸಬೇಕು. ಪ್ರಮುಖವಾಗಿ ಈ ನಟ್ಸ್ಗಳು, ನಟ್ಸ್ಗಳಲ್ಲಿ ವಾಲ್ನಟ್ಟಲ್ಲಿ ಅರ್ಜಿನಿನ್ ಅಂತ ಒಂದು ಅಂಶ ಇದೆ. ಈ ವಾಲ್ನಟ್ ಪ್ರಮುಖವಾಗಿ ಕಾರ್ಡಿಯೋವ್ಯಾಸ್ಕ್ಯುಲರ್ ಡಿಸೀಸನ್ನು, ಕರೋನರಿ ಆರ್ಟ್ರಿ ಡಿಸೀಸ್ ಆಗೋದನ್ನು ತಡೀತದೆ. ಇದು ಒಳ್ಳೆ ಕೊಲೆಸ್ಟ್ರಾಲ್ನ ಉತ್ಪತ್ತಿ ಮಾಡ್ತದೆ. ಇದೇನಪ್ಪ ಅಂತಂದರೆ ಈ ಆರ್ಟ್ರಿಗಳನ್ನ ಫ್ಲೆಕ್ಸಿಬಲ್ ಮಾಡ್ತದೆ. ಫ್ಲೆಕ್ಸಿಬಲ್ ಮಾಡೋದ್ರಿಂದ ಈ ಒಂದು ಅಂಶ ಇರೋದ್ರಿಂದ ರಕ್ತನಾಳಗಳಲ್ಲಿ ರಕ್ತವು ಸದಾ ಸರಾಗವಾಗಿ ಒಂದು ಸಂಚಾರ ಮಾಡಿ ಹಾರ್ಟ್ ಒಂದು ಆರೋಗ್ಯವನ್ನು ಕಾಪಾಡ್ಕೊಳ್ಳೋದ್ರಲ್ಲಿ ಹಾಗೂ ಬ್ರೈನ್ ಆರೋಗ್ಯವನ್ನು ಕಾಪಾಡ್ಕೊಳ್ಳೋದ್ರಲ್ಲಿ ದೇಹದ ಒಂದು ಆರೋಗ್ಯವನ್ನು ಸಮತೋಲನದಲ್ಲಿ ಇಟ್ಕೊಳ್ತದೆ. ನಾನಿವಾಗ ಏನೇನು ಹೇಳಿದ್ದೀನಿ, ತರಕಾರಿಗಳಿರ್ಬೋದು, ಫ್ರೂಟ್ಸ್ ಇರ್ಬೋದು, ಡ್ರೈ ಫ್ರೂಟ್ಸ್ ಇರ್ಬೋದು, ಹಾಗೂ ಪ್ರಮುಖವಾಗಿ ತುಪ್ಪದಲ್ಲಿ ಒಳ್ಳೆಯ ಒಂದು ಕೊಲೆಸ್ಟ್ರಾಲ್ ಇರ್ತದೆ. ತುಪ್ಪ ಉಪಯೋಗಿಸೋದ್ರಿಂದ ಮೀನಲ್ಲಿ ಹಾಗೂ ಮೀನು ಪ್ರತಿ ವಾರಕ್ಕೆ 2 ಬಾರಿ ಮೀನು ಉಪಯೋಗಿಸೋದ್ರಿಂದ ಕೊಲೆಸ್ಟ್ರಾಲ್ ಅಂದರೆ ಗುಡ್ ಕೊಲೆಸ್ಟ್ರಾಲ್ ಹೆಚ್ಚಾಗಿ ಆರೋಗ್ಯವನ್ನು ಕಾಪಾಡ್ಕೋಬೋದು ಅಂತ ಅಮೇರಿಕನ್ ಕಾಲೇಜ್ ಆಫ್ ಕಾರ್ಡಿಯಾಲಜಿಲಿ ಒಂದು ಪಬ್ಲಿಷ್ ಆಗಿ ಒಂದು ಜರ್ನಲ್ ಒಂದು ಪೇಪರ್ ಪಬ್ಲಿಷ್ ಆಗಿ ಇದರಲ್ಲಿ ಹೇಳಿದ್ದಾರೆ. ಹಾಗೂ ನಟ್ಸ್ಗಳಲ್ಲಿ ಏನಪ್ಪ ಅಂತಂದರೆ ಈ ವಾಲ್ನಟ್ನ ಪ್ರತಿ ವಾರಕ್ಕೆ 5 ಬಾರಿ ತಿನ್ನಬೇಕು ಅಂತಂತ ಅಮೇರಿಕನ್ ಕಾಲೇಜ್ ಆಫ್ ಕಾರ್ಡಿಯಾಲಜಿಲಿ ಒಂದು ಪ್ರೂವ್ ಆಗಿದೆ ಇದು. ಈ ರೀತಿ ಒಂದು ನಾವು ಆರೋಗ್ಯವನ್ನು ಕಾಪಾಡ್ಕೊಳ್ಳೋದ್ರಲ್ಲಿ ಈ ಕೊಲೆಸ್ಟ್ರಾಲ್ನ ಒಂದು ಒಳ್ಳೆ ಕೊಲೆಸ್ಟ್ರಾಲ್ನ ಹೆಚ್ಚು ಮಾಡಿಕೊಂಡು, ಕೆಟ್ಟ ಕೊಲೆಸ್ಟ್ರಾಲ್ನ ಕಡಿಮೆ ಮಾಡಿಕೊಂಡು, ಕೆಟ್ಟ ಕೊಲೆಸ್ಟ್ರಾಲ್ ಆದಷ್ಟು ನಿರ್ಮೂಲನೆ ಮಾಡಿಕೊಂಡು, ಇದಕ್ಕೆ ಎಲ್ಲದಕ್ಕಿಂತ ಹೆಚ್ಚಾಗಿ ಪ್ರಮುಖವಾಗಿ ಶುಗರ್ ಸಕ್ಕರೆಗೆ ಆದಷ್ಟು ನೀವು ಬಿಡಲೇಬೇಕು. ಫುಲ್ ಆದರೆ ಆ ಸಕ್ಕರೆ ಅಂಶದಿಂದನೇ ಇವೆಲ್ಲ ಶೂಟಪ್ ಆಗೋದು. ಆದ್ದರಿಂದ ಸಕ್ಕರೆ ಅಂಶಗಳನ್ನ ಫುಲ್ ಕಂಟ್ರೋಲ್ ಮಾಡಿ ಹಾಗೂ ಪ್ರತಿನಿತ್ಯ ವಾಕಿಂಗು, ಪ್ರತಿನಿತ್ಯ ಎಕ್ಸಸೈಸ್ ಮಾಡೋದ್ರಿಂದ ಕೆಟ್ಟ ಕೊಲೆಸ್ಟ್ರಾಲ್ ಬರ್ನಾಗಿ ನಮ್ಮ ದೇಹದಲ್ಲಿ ಆಗಂತಹ ಪ್ರಕ್ರಿಯೆಗಳು ಎಲ್ಲ ಒಂದು ಕ್ರಿಯೆಗಳು ಸಮತೋಲನದಲ್ಲಿ ಆಗಿ ಆರೋಗ್ಯವನ್ನು ಕಾಪಾಡ್ಕೋಬೋದು ಅಂತ ಹೇಳಿ ಇವತ್ತಿನ ಈ ವಿಡಿಯೋವನ್ನು ಮುಗಿಸ್ತಾ ಇದ್ದೀನಿ. ನನ್ನ ಈ ವಿಡಿಯೋ ತಮಗೆ ಇಷ್ಟವಾಗಿದ್ದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಮುಂದಿನ ವಿಡಿಯೋಗಳಿಗಾಗಿ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.